ಗಲೀಜು ತಿನ್ಕೊಂಡು ಕಚೇರಿ ಗಲೀಜು ತಿನ್ನುವ ಮುಖ್ಯಮಂತ್ರಿ ಮಾಂಸ ಹೋಗ್ತೇ ಅಂದ್ರೆ ನಿಮ್ಗೆ ಸ್ಟ್ರೈಕ್ ಇಲ್ಲ ಕಮ್ಯುನಿಸ್ಟ್ ಅಲ್ವಾ ಉಂಟಾ ಒಳ್ಳೆ ಪ್ರಧಾನಮಂತ್ರಿ ಸ್ಟ್ರೈಕ್ ಇತ್ತು ಯಾವ್ದು ಬಗ್ಗೆ ಚಿಂತೆ ಮಾಡಿ ಅದು ಮಾನವೀಯತೆ ಅದು ಬಿಟ್ಟು ದೇಶಕ್ಕೆ ಇಷ್ಟು ಸವಲತ್ತು ಕೊಟ್ಟಿದೆ ಅಲ್ಲ ನರೇಂದ್ರ ಮೋದಿ ಸರ್ಕಾರ ಇಷ್ಟು ನಿಮ್ಗೆ ಸವಲತ್ತು ಕೊಟ್ಟಿದೆ ಒಂದು ಪಾಯಿಂಟ್ ತೋರಿಸಿ ಬೆಲೆ ಏರಿಕೆ ಬನ್ನಿ ಎರಡ್ ಸಾವಿರದ ಹದಿನಾಲ್ಕರ ಲಿಸ್ಟು ಎರಡ್ ಸಾವಿರದ ಹತ್ತೊಂಬತ್ತು ಲಿಸ್ಟು ತೋರಿಸಿ ಬನ್ನಿ ತಾಕತ್ತಿದ್ರೆ ಬಂದು ತೋರಿ ಇವಾಗಲ್ಲ ಲುಚ್ಚಂಗಲ್ಲ ನಮ್ಮ ದೇಶದ ದೇಶಕ್ಕಿಂತ ಪ್ರಧಾನಿ ಸಿಕ್ಕುದೇ ಪುಣ್ಯ ಯಾವ್ದು ಕೇರಳಕ್ಕೆ ಹೋಗಿ ಸ್ಟೈಕ್ ಮಾಡಿ ಶಬರಿಮಲೆಗೆ ತಿನ್ಕ ತಿನ್ಕೋದಲ್ಲ ಅದು ಸ್ಟೈಕ್ ಮಾಡೋದು ಜೀವಿ ಇಲ್ಲಿ ಇವರಿಗೆ ಸಾವಿರ ವರ್ಷ ಶಬರಿಮಲೆಯಲ್ಲಿ ತಿನ್ಕೊಂಡು ಕಚ್ಚಡ ತಿನ್ಕೊಂಡಿತ್ತು ಗಲೀಜು ತಿನ್ನುವ ಮುಖ್ಯಮಂತ್ರಿ ಮಾಂಸ ತಿನ್ಕೊಂಡ್ ಅಂದ್ರೆ ನಿಮ್ಗೆ ಸ್ಟೈಕ್ ಇಲ್ಲ ಕಮ್ಯುನಿಸ್ಟ್ ಅವಳು ಉಂಟಾ ಒಳ್ಳೆ ಪ್ರಧಾನಮಂತ್ರಿ ಸ್ಟ್ರೈಕ್ ಇತ್ತು ನಿಮ್ ಯಾವ್ದು ಮಾನವೀಯತೆ ಚಿಂತೆ ಮಾಡಿ ಅದು ಮಾನವೀಯತೆ ಅದು ಬಿಟ್ಟರೆ ದೇಶಕ್ಕೆ ಇಷ್ಟು ಸವಲತ್ತು ಕೊಟ್ಟಿದೆ ಅಲ್ಲ ನರೇಂದ್ರ ಮೋದಿ ಸರ್ಕಾರ ಇಷ್ಟು ನಿಮ್ಗೆ ಸವಲತ್ತು ಕೊಟ್ಟಿದೆ ಒಂದು ಪಾಯಿಂಟ್ ತೋರಿಸಿ ಬೆಲೆ ಏರಿಕೆ ಬನ್ನಿ ಎರಡ್ ಸಾವಿರದ ಹದಿನಾಲ್ಕರ ಲಿಸ್ಟು ಎರಡ್ ಸಾವಿರದ ತೋರಿಸಿ ಬನ್ನಿ ತಾಕತ್ತಿದ್ರು ಬಂದು ತೋರಿ ಇವಾಗಲ್ಲ ಲುಚ್ಚಗಳು ತೊಗೊಳ್ಳಿರಲ್ಲ ನಮ್ಮ ದೇಶದ ದೇಶಕ್ಕಿಂತ ಪ್ರಧಾನಿ ಸಿಕ್ಕುದೇ ಪುಣ್ಯ ಯಾವುದು ಕೇರಳಕ್ಕೆ ಹೋಗಿ ಸ್ಟ್ರೈಕ್ ಮಾಡಿ ಶಬರಿಮಲೆಗೆ ಕಚ್ಚಳ ತಿನ್ಕೋದಲ್ಲ ಅದು ಸ್ಟ್ರೈಕ್ ಮಾಡುದು ಜೀವಿ ಇಲ್ಲಿ ಇವರಿಗೆ ಸಾವಿರ ವರ್ಷ ಶಬರಿಮಲೆಯಲ್ಲಿ ಎಷ್ಟು ಪುಣ್ಯದ ಕೆಲಸ ಗಲೀಜು ತಿನ್ಕೊಂಡು ಕಚೇರಿ ಹೋಗಿತ್ತು ಗಲೀಜು ತಿನ್ನುವ ಮುಖ್ಯಮಂತ್ರಿ ಮಾಂಸ ತಿನ್ಕೊಂಡ್ ನಿಮ್ಗೆ ಸ್ಟೈಕ್ ಇಲ್ಲ ಕಮ್ಯುನಿಸ್ಟ್ ಅವರು ಅಲ್ವಾ ಉಂಟಾ ಒಳ್ಳೆ ಪ್ರಧಾನಮಂತ್ರಿ ಸ್ಟ್ರೈಕ್ ಇತ್ತು ನಿಮ್ಗೆ ಯಾವ್ದು ಮಾನವೀಯತೆ ದೇಶದ ದೇಶದ ಬಗ್ಗೆ ಚಿಂತೆ ಮಾಡಿ ಅದು ಮಾನವೀಯತೆ ಅದು ಬಿಟ್ಟು ದೇಶಕ್ಕೆ ಇಷ್ಟು ಸವಲತ್ತು ಕೊಟ್ಟಿದೆ ಅಲ್ಲ ನರೇಂದ್ರ ಮೋದಿ ಸರ್ಕಾರ ಇಷ್ಟು ನಿಮ್ಗೆ ಸವಲತ್ತು ಕೊಟ್ಟಿದೆ ಒಂದು ಪಾಯಿಂಟ್ ತೋರಿಸಿ ಬೆಲೆ ಏರಿಕೆ ಬನ್ನಿ ಎರಡ್ ಸಾವಿರದ ಹದಿನಾಲ್ಕರ ಲಿಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರ ಲಿಸ್ಟು ತೋರಿಸ್ತಿ ಬನ್ನಿ ತಾಕತ್ತಿದ್ರು ಬಂದು ಕೊಡಿ ಇವಾಗ ವೃತ್ತಿರಲ್ಲ ನಮ್ಮ ದೇಶದ ದೇಶಕ್ಕಿಂತ ಪ್ರಧಾನಿ ಸಿಕ್ಕುದೇ ಪುಣ್ಯ ಯಾವ್ದು ಕೇರಳಕ್ಕೆ ಹೋಗಿ ಸ್ಟ್ರೈಕ್ ಮಾಡಿ ಶಬರಿಮಲೆಗೆ ಕಚ್ಚಡ ತಿನ್ಕ ಹೋಗೋದಲ್ಲ ಅದು ಸ್ಟ್ರೈಕ್ ಮಾಡುದು ಇಲ್ಲಿ ಇವರಿಗೆ